ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಬೆಳಗಾವಿ ವಿಭಾಗ ಬೈಲಹೊಂಗಲ ಘಟಕ ಸೇವಾ ನಿವೃತ್ತಿ ಹೊಂದುತ್ತಿರುವ ಸಿಬ್ಬಂದಿ ಸುನೀಲ್ ವಸಂತರಾವ್ ಕುಲಕರ್ಣಿ ಅವರ ಮೂವತ್ತಾರು ವರ್ಷ ಕೆಎಸ್ಆರ್ಟಿಸಿ ಸಂಸ್ಥೆಯಲ್ಲಿ ಸೇವೆ ಸಲ್ಲಿಸಿದ ಬೀಳ್ಕೊಡುವ ಸಮಾರಂಭ ಕಾರ್ಯಕ್ರಮ ನಡೆಯಿತು. ವರದಿಗಾರರು ರುದ್ರಪ್ಪ, ಹುಬ್ಳಿ.
ವೇದಿಕೆ ಮೇಲೆ ಆಸೀನರಾದಂಥ ಈ ಒಂದು ಘಟಕದ ಘಟಕದ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಹಾಗೂ ಈ ಒಂದು ಘಟಕದ ಮ್ಯಾನೇಜರ್ ಸರ್ ಅವರಿಗೂ ನಮಸ್ಕರಿಸುತ್ತಾ, ನಮ್ಮ ತಂದೆಯವರ ಬಗ್ಗೆ ನಿವೃತ್ತಿ ನಿವೃತ್ತಿ ಹೊಂದುತ್ತಿರುವ ಹೊಂದುತ್ತಿರುವ ಈ ಒಂದು ವೇಳೆಯಲ್ಲಿ ಒಂದೆರಡು ಮಾತುಗಳನ್ನ ನಾನು ಆಡ್ಬಡಿಸ್ ಆಡಬಯಸುತ್ತೀನಿ. ನನ್ನ ತಂದೆ ಹೆಸರು ಸುನೀಲ್ ವಸಂತರಾವ್ ಕುಲಕರ್ಣಿ. ಇವರು ಹಿರಿಯ ನಾಗ್- ಹಿರಿಯ ಸಾರಿಗೆ ನಿಯಂತ್ರಕರು ಹಾಗೂ ಅವರು ತುಂಬಾ
ಆದ್ರೆ ಎಲ್ಲ ರೀತಿಯಿಂದ ತೊಂದರೆ ಪಡ್ಕೊಂಡು ನೆಮ್ಮದಿಯಿಂದ ಜೀವನ ತೆಗೆದುಕೊಂಡು ಕಷ್ಟ ರೀ. ಆದ್ರೆ ಇದರಿಂದ ಅನುಕೂಲಪ್ಪ ಅಂತಂದ್ರೆ ಮಕ್ಕಳ ಶಿಕ್ಷಣ ಆಗಲಿ, ಎಲ್ಲರಿಗೂ ಒಳ್ಳೆ ಶಿಕ್ಷಣ ಕೊಟ್ಟಿದಾರ. ಮತ್ತು ಇಷ್ಟೆಲ್ಲ ಅನುಕೂಲ ಆಗೈತೆ ಅಂದ ಕೂಡಲೇ ಇನ್ನು ಅವರ ಜೀವನ ನಿವೃತ್ತಿ ಆದ ನಂತರ ಇನ್ನೂ ತೊಂದರೆ ಆಗ್ತದೆ. ಯಾಕಂದ್ರೆ ಸಂಬಳದ ತೊಂದರೆ ಆಗ್ತದೆ. ಮುಂದೆ ಅವರ ಹೆಂಡ್ರು ಮಕ್ಕಳು ಎಲ್ಲ ಸರಿಯಾಗಿ ಅವ್ರು ನೋಡ್ಕೊಳ್ಬೇಕು, ನೋಡ್ಕೋಬೇಕಂತೇಳಿ ಮತ್ತು ದೇವ್ರು ಅವ್ರಿಗೆ ಮೂರು ಜನರಿಗೆ ಆಯುರ್ವೇದ ಕೊಟ್ಟು ಕಾಪಾಡಲಿ ಅಂತೇಳಿ ನಾನು ಹೇಳ್ತೇನೆ.
ಪ್ರಪ್ರಥಮವಾಗಿ ಈ ಕಾರ್ಯಕ್ರಮದ ಅಧ್ಯಕ್ಷರಾಗಿರೋಂಥ ಮಹೇಶ್ ತಿರ್ಕಣ್ಣ ಅವರಿಗೆ ನಾನು ನಮಸ್ಕಾರ ಮಾಡಲಿಕ್ಕೆ ಇಚ್ಛಪಡ್ತೇನೆ. ಅದೇ ರೀತಿಯಾಗಿ ಕಾರ್ಯಕ್ರಮದ ಕೇಂದ್ರ ಬಿಂದು ಆದಂಥ ಇವತ್ತಿನ ನಿವೃತ್ತಿ ಹೊಂದ ಹೊಂದುವಂಥ ಸುನೀಲ್ ಕುಲಕರ್ಣಿ ಅವರು, ರವಿ ಯಲ್ಗಾರ್ ಅವರು, ಮತ್ತು ಹಾಂ ರುದ್ರಾಪುರ ಅವರಿಗೆ ನಾನು ಅಭಿನಂದನೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ಹಾಂ ಮಲ್ಲಪ್ಪ ಅವರು ಮತ್ತು ವೇದಿಕೆ ವೇದಿಕೆ ಮೇಲೆ ಇರುವಂಥ ಎಲ್ಲ ಸಿಬ್ಬಂದಿಗಳಿಗೆ ನಾನು ನನ್ನ ನಮಸ್ಕಾರ ಹೇಳ್ತಾ, ಇಲ್ಲಿ ನೆರೆದಿರುವಂಥ.
ತಾವೆಲ್ಲ ಗಣ್ಯ ಮಾನ್ಯರು, ಕಾರ್ಮಿಕರು, ಬಂಧು ಬಳಗ ಎಲ್ಲ ಸೇರಿ ನಮ್ಮ ಈ ಕಾರ್ಯಕ್ರಮವನ್ನು ಯಶಸ್ವಿ. ನನಗೆ ಮಾತಾಡ್ಲಿಕ್ಕೆ ಆಗೋದಿಲ್ಲ, ಸಾರಿ. ನನ್ನ ಮುಂದೆ ಎಲ್ಲ.
ಅಂತ ಈ ಒಂದು ಘಟಕದ ಘಟಕದ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಹಾಗೂ ಈ ಒಂದು ಘಟಕದ ಮ್ಯಾನೇಜರ್ ಸರ್ ಅವರಿಗೂ ನಮಸ್ಕರಿಸುತ್ತಾ, ನಮ್ಮ ತಂದೆಯವರ ಬಗ್ಗೆ ನಿವೃತ್ತಿ ನಿವೃತ್ತಿ ಹೊಂದುತ್ತಿರುವ ಹೊಂದುತ್ತಿರುವ ಈ ಒಂದು ವೇಳೆಯಲ್ಲಿ ಒಂದೆರಡು ಮಾತುಗಳನ್ನ ನಾನು ಆಡ್ಬಡಿಸ್ ಆಡಬಯಸುತ್ತೀನಿ. ನನ್ನ ತಂದೆ ಹೆಸರು ಸುನೀಲ್ ವಸಂತರಾವ್ ಕುಲಕರ್ಣಿ. ಇವರು ಹಿರಿಯ ನಾಗ್- ಹಿರಿಯ ಸಾರಿಗೆ ನಿಯಂತ್ರಕರು ಹಾಗೂ.
ತಾವೆಲ್ಲ ಗಣ್ಯ ಮಾನ್ಯರು, ಕಾರ್ಮಿಕರು, ಬಂಧು ಬಳಗ ಎಲ್ಲ ಸೇರಿ ನಮ್ಮ ಈ ಕಾರ್ಯಕ್ರಮವನ್ನು ಯಶಸ್ವಿ. ನನಗೆ ಮಾತಾಡ್ಲಿಕ್ಕೆ ಆಗೋದಿಲ್ಲ, ಸಾರಿ. ನನ್ನ ಮುಂದೆ ಎಲ್ಲ.
ಎಲ್ಲ ಸರ್ ಮುಂದೆ ಬರ್ರಿ, ಎಲ್ಲರೂ ಮುಂದೆ ಬರ್ರಿ.
ಹಲೋ.
ಎಲ್ಲರೂ ಮುಂದೆ ಬರ್ರಿ ಸರ್, ಈ ಕಡೆ ಬರ್ರಿ, ಮುಂದಕ್ಕೆ ಬರ್ರಿ. ಕದಾ ಕದಾ ಸರ್.
ಇವತ್ತಿನ ದಿವಸ ನಮ್ಮ ಸಂಸ್ಥೆಯಲ್ಲಿ ಸುಮಾರು ಮೂವತ್ತರಿಂದ ಮೂವತ್ತಾರು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿ ನಿವೃತ್ತರಾದ ಸಿಬ್ಬಂದಿಗಳ ಕಾರ್ಯಕ್ರಮಕ್ಕೆ ಆಗಮಿಸಿ ಮುಖ್ಯ ವೇದಿಕೆ ಮೇಲೆ ಆಸೀನರಾದ ನಮ್ಮ ನೆಚ್ಚಿನ ಘಟಕ ವ್ಯವಸ್ಥಾಪಕರಾದ ಮಹೇಶ್ ತಿರ್ಕರ್ ಸರ್, ನಾನು ಈ ಕಾರ್ಯಕ್ರಮಕ್ಕೆ ತುಂಬ ಸ್ವಾಗತವನ್ನು ಕೋರುತ್ತೇನೆ. ನಮ್ಮ ಘಟಕದ ಸಂಚಾರ ಅಧೀಕ್ಷಕರಾದ ಮಲ್ಲಪ್ಪ ಕೆಂಚಲ್ವಾಡ್ ಸರ್ ಅವರಿಗೆ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರುತ್ತೇನೆ. ಇವತ್ತಿನ ದಿವಸ ಮುಖ್ಯ ಅತಿಥಿಯಾಗಿ ಬಂದ ಜೋಶಿ ಸರ್ ಅವರಿಗೆ ನಾನು ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಮತ್ತು ನಮ್ಮ ಘಟಕದ ಸಂಚಾರ ನಿರೀಕ್ಷಕರಾದ ಬಿಜಿ ಪ್ರಭುಕರ್ ಸರ್ ಅವರಿಗೆ ನಾನು ಈ ಕಾರ್ಯಕ್ರಮ
ಈ ಕಡೆ ನೋಡ್ರಿ, ಮ್ಯಾಲೆ ತೋರಿ, ಫೋಟೋ ಮ್ಯಾಲೆ ತೋರಿ.
ಏನ್ ಮೊಬೈಲ್ ಎಲ್ಲ ಮೊಬೈಲ್ ಎಲ್ಲ ತಗೋರಿ ಫಸ್ಟ್ ಎಲ್ಲ. ಸರ್ ಮೊಬೈಲ್ ತಗೋತಾರೆ, ಮೊಬೈಲ್ ಎಲ್ಲ ಫೋಟೋ ತಗೋರಿ.
ಹಲೋ.
ಆದ್ರೆ ನಾ ಮೊಬೈಲ್ ತೊಂದ್ರ ಆದ್ರೆ ಸ್ವಲ್ಪ ಸೈಡ್ ಬರ್ರಿ ಸರ್. ಸರ್ ಇಲ್ಲ ನೋಡಿ ಸರ್, ಸರ್ ಕ್ಯಾಮ್ರಾ ನೋಡಿ ಸರ್.
ಹಲೋ, ಪತ್ರಿ ಬಸವನಗರದ ಸಿಬ್ಬಂದಿಗಳು,
ಸ್ವಲ್ಪ ಸೈಡ್ ಬರ್ರಿ, ಸ್ವಲ್ಪ ಸೈಡ್ ಬರ್ರಿ.
ಸಿಬ್ಬಂದಿಗಳು. ಹಲೋ ಮುರ್ಕುಂಬಿ ಸರ್.
ಸ್ವಲ್ಪ ಹಿಂದೆ ಸರ್ರಿ, ಹಿಂದೆ ಸರ್ರಿ ಅಕ್ಕ.
ದಯವಿಟ್ಟು ಎಲ್ಲರೂ ಶಾಂತತೆಯನ್ನು ಕಾಪಾಡಿಕೊಳ್ಳಬೇಕು. ಮುಂಬರುವ ಕಾರ್ಯಕ್ರಮದಲ್ಲಿ ಕೇಳಿಕೊಳ್ತೇನೆ.
ಸೈಡ್ ಸೈಡ್ ನಿಂತು ಹಾಕ್ರಿ.
ಹಲೋ.
ಏನ್ ಕ್ಯಾಮ್ರಾ ಸ್ವಲ್ಪ ಮೊಬೈಲ್ ಇರ್ತೀರಿ ಅದ ಸರ್? ಮೇಡಮ್ ಕ್ಯಾಮ್ರಾ ನೋಡಿ ಸರ್, ಕ್ಯಾಮ್ರಾ ನೋಡಿ ಇಲ್ಲಿ. ಮೇಡಮ್ ಇಲ್ಲಿ ಕ್ಯಾಮ್ರಾ ನೋಡಿ.
ದಯವಿಟ್ಟು ಎಲ್ಲರೂ ಸಹಕರಿಸಬೇಕೆಂದು ಕೇಳಿಕೊಳ್ತೇನೆ.
ಸನ್ಮಾನ ಮಾಡುವವರಿಗೆ ಪ್ರತ್ಯೇಕವಾದ ಅವಕಾಶವನ್ನು ಕೊಡುತ್ತೇವೆ. ಕಾರ್ಮಿಕರ ಬಗ್ಗೆ ಮಾತನಾಡೋರು ಏನಾದ್ರು ಯಾರು ಮಾತಾಡಲೇ. ತದನಂತರ ಎಲ್ಲರೂ ಅವಕಾಶ ಕೊಡುತ್ತೇವೆ.
ಸರ್, ಕ್ಯಾಮ್ರಾ ನೋಡಿ ಸರ್, ಕ್ಯಾಮ್ರಾ ನೋಡಿ ಸರ್, ಸರ್ ಇಲ್ಲಿ ಕ್ಯಾಮ್ರಾ ನೋಡಿ. ಅಮ್ಮ, ಇಲ್ಲಿ ಕ್ಯಾಮ್ರಾ ನೋಡಿ ಮೇಡಮ್.
ಹಲೋ, ಆಮೇಲೆ ಅವಕಾಶ ಕೊಡು. ಒಂದ್ ಮಿನಿಟ್, ಒಂದ್ ಮಿನಿಟ್, ಆಮೇಲೆ ಅವಕಾಶ ಕೊಡ್ತೇವೆ ನಾವು. ದಯವಿಟ್ಟು ದಯವಿಟ್ಟು ಸಹಕರಿಸ್ರಿ. ಆಮೇಲೆ ಅವಕಾಶ ಕೊಡುತ್ತೇವೆ, ದಯವಿಟ್ಟು ಹೇಳ್ರಿ.
ಅಲ್ಲಿ ಭಾಷಣ ಮುಗಿತಿಲ್ಲ ಸರ್, ಭಾಷಣ ಮುಗಿತು ಕೇಳ್ರಿ.
ಒಂದು ಮಿನಿಟ್ ಸರ್. ನಂತರ ಎಲ್ಲರೂ ಅವಕಾಶ ಕೊಡ.